ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಎರಡನೇ ಅಧ್ಯಾಯ ಎರಡನೇ ಗದ್ಯ ಭಾಗ ಒಡ್ಡೋಲಗ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಅಭ್ಯಾಸಗಳು: ಅ ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲ ಪ್ರಶ್ನೆ, ರಾಜನು ಡ್ಯಾಶ್ವನ್ನು ಅಲ್ಲಿಗೆ ಸ ಪರಿಸಮಾಪ್ತಿಗೊಳಿಸಿದ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಗೊಳಿಸಿದ. ಎರಡನೇ ಪ್ರಶ್ನೆ, ಸೇವಕಿ ಡ್ಯಾಶ್ ಬುದ್ಧಿಯವಳು. ಸೇವಕಿ ಚುರುಕು ಬುದ್ಧಿಯವಳು. ಪ್ರಶ್ನೆ ಮೂರು, ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ಡ್ಯಾಶ್ ಹೇಳಿದ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ಪ್ರಶ್ನೆ ನಾಲ್ಕು, ರಾಜನಿಗೆ ಗಂಧರ್ವ ಸೇ ಸೇನ ತೀರಿದ ವಿಷಯ ತಿಳಿದಿ ತಿಳಿಸಿದ್ದು ಡ್ಯಾಶ್. ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಪ್ರಶ್ನೆ ಐದು, ಅಂತಃಪುರ ಇದರ ಅರ್ಥ. ಅಂತಃಪುರ ಅಂತಂದ್ರೆ ರಾಣಿಯ ವಾಸ, ರಾಣಿಯರು ವಾಸ ಮಾಡುವಂಥ ಸ್ಥಳ ಅಂತಃಪುರ. ಆ ಈ ಪದಗಳ ಅರ್ಥ ಬರೆಯಿರಿ. ಮೊದಲನೇ ಪದ ನಿಟ್ಟುಸಿರು. ನಿಟ್ಟುಸಿರು ಪದದ ಅರ್ಥ ದೀರ್ಘವಾಗಿ ಬಿಡುವಂಥ ಉಸಿರು, ಅದಕ್ಕೆ ನಿಟ್ಟುಸಿರು ಅಂತ ಹೇಳಿ ಕರೀತಾರೆ. ಪ್ರಶ್ನೆ ಎರಡು, ಪರಿಸಮಾಪ್ತಿ. ಪರಿಸಮಾಪ್ತಿ ಅಂತಂದ್ರೆ ಮುಕ್ತಾಯ, ಕೊನೆ, ಮುಕ್ತಾಯ ಅಥವಾ ಕೊನೆ, ಇದಕ್ಕೇನಂತಾರೆ ಅಂದ್ರೆ ಪರಿಸಮಾಪ್ತಿ ಅಂತ ಹೇಳಿ ಕರೀತಾರೆ. ಪ್ರಶ್ನೆ ಮೂರು, ಮಾರ್ನುಡಿ. ಪ್ರತಿಯಾಗಿ ಮಾತನಾಡುವುದು, ಮರು ಉತ್ತರವನ್ನು ನೀಡುವುದು, ಅದಕ್ಕೆ ಅಂತ ಅಂದ್ರೆ ಮಾರ್ನುಡಿ. ಪ್ರಶ್ನೆ ನಾಲ್ಕು, ಉದ್ಗರಿಸು, ಜೋರಾಗಿ ಹೇಳು, ಹೊರಗೆಡಹು. ಇವು ಏನಂದ್ರೆ ಪದ ಉದ್ಗರಿಸು ಪದಕ್ಕಿರುವಂಥ ಅರ್ಥಗಳು, ಜೋರಾಗಿ ಹೇಳು, ಹೊರಗೆಡಹು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮಂತ್ರಿ ಅಳುತ್ತಾ ರಾಜನ ಬಳಿಗೆ ಏನೆಂದು ಹೇಳಿದ? ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಮಂತ್ರಿ ಅಳುತ್ತಾ, ಮಹಾರಾಜರೇ, ಗಂಧರ್ವರು ತೀರಿಕೊಂಡರಂತೆ ಎಂದು ಹೇಳಿದ. ಏನು ಹೇಳ್ತಾನವ? ಮಹಾರಾಜರೇ, ಗಂಧರ್ವರು ತೀರಿಕೊಂಡರಂತೆ ಹೇಳಿದ. ಪ್ರಶ್ನೆ ಎರಡು, ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದ? ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ರಾಣಿಯರಿಗೆ ಹೇಳಿದ. ಪ್ರಶ್ನೆ ಮೂರು, ರಾಣಿ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು ಅಂತಂದ್ರೆ, ನಮ್ಮ ಮಹಾರಾಜರಿಗೂ ಮತ್ತು ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ಆಲೋಚಿಸಿದಳು. ಪ್ರಶ್ನೆ ನಾಲ್ಕು, ಮಂತ್ರಿ ಗಂಧರ್ವಸೇನನ ವಿಚಾರ ತಿಳಿಯಲು ಯಾರು ಯಾರನ್ನು ಭೇಟಿ ಮಾಡಿದ? ಮಂತ್ರಿ ಗಂಧರ್ವಸೇನನ ವಿಚಾರ ತಿಳಿಯಲು ರಾಣಿಯರು, ಪಡೆಯ ಮುಖ್ಯಸ್ಥ, ಪಡೆಯ ಮುಖ್ಯಸ್ಥನ ಹೆಂಡತಿ, ಮಡಿವಾಳತಿಯನ್ನು ಭೇಟಿ ಮಾಡಿದ.
ಪ್ರಶ್ನೆ ಐದು, ರಾಣಿಯರು ನಗಲು ಕಾರಣವೇನು? ರಾಣಿಯರು ನಗಲಿಕ್ಕೆ ಕಾರಣ ಏನಂತಂದ್ರೆ ಗಂಧರ್ವಸೇನ ಮಡಿವಾಳತಿಯ ಪ್ರೀತಿಯ ಕತ್ತೆ ಎಂದು ತಿಳಿದು ನಕ್ಕರು. ಈ ಕೆಳಗಿನ ಪ್ರಶ್ನೆಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ರಾಜನ ಒಡ್ಡೋಲಗದಲ್ಲಿ ನಡೆದ ಪ್ರಸಂಗವನ್ನು ವಿವರಿಸಿರಿ. ರಾಜನ ಒಡ್ಡೋಲಗದಲ್ಲಿ ನಡೆದಿರುವಂಥ ಪ್ರಸಂಗ ಏನಂತಂದ್ರೆ, ಒಂದು ದಿನ ರಾಜ ಯಾರಿಗೆ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಆವಾಗ ಮಂತ್ರಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸಿದ. ಉದ್ಗರಿಸುತ್ತಾ ಮೂರ್ಛೆ ಹೋದ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಪ್ರಶ್ನೆ ಎರಡು, ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮಂತ್ರಿ ಮಾಡಿದ ಪ್ರಯತ್ನಗಳೇನು? ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮಂತ್ರಿ ಮಾಡಿರುವಂಥ ಪ್ರಯತ್ನ ಏನಂತಂದ್ರೆ, ಮಂತ್ರಿ ಮೊದಲು ಮಂತ್ರಿ ಆ ಸೇನಾಪಡೆಯ ಮುಖ್ಯಸ್ಥನನ್ನು ಕೇಳಿದ. ಯಾರು ಈ ಗಂಧರ್ವಸೇನ ಅಂತ ಕೇಳ್ತಾನೆ ಅವಾಗ ಎಂದು. ನಂತರ ಆ ಮುಖ್ಯಸ್ಥನು ನನಗೆ ತಿಳಿದಿಲ್ಲ, ನನಗೆ ಈ ವಿಷಯವನ್ನು ನನ್ನ ಹೆಂಡತಿ ತಿಳಿಸಿದಳು ಅಂತ ಹೇಳ್ತಾನೆ. ಆ ನಂತರ ಎಂದು ಹೇಳಿದ ಸೇನ ಸೇನಾ ಮುಖ್ಯಸ್ಥನ ಹೆಂಡತಿಯನ್ನು ವಿಚಾರಿಸಲಾಗಿ ಅವಳು ನನಗೆ ಆ ವಿಷಯವು ಮಡಿವಾಳತಿಯಿಂದ ತಿಳಿಯಿತು ಎಂದು ಹೇಳಿದಳು. ನಂತರ ಮಂತ್ರಿ ಮಡಿವಾಳತಿಯನ್ನು ವಿಚಾರಿಸಿದಾಗ ಅವಳು ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಎಂದು ನುಡಿದಳು. ಈ ವಿಚಾರವಾಗಿ ಸೇನಾಪಡೆಯ ಮುಖ್ಯಸ್ಥನಿಂದ ಹಿಡಿದು ಮಡಿವಾಳತಿಯವರೆಗೆ ವಿಚಾರಿಸಿ ವಿಷಯವನ್ನು ತಿಳಿದರು. ಹೀಗೆ ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲಿಕ್ಕೆ ಮಂತ್ರಿ ಮಾಡಿದ ಪ್ರಯತ್ನ. ಉ ಸಂದರ್ಭ ಸಹಿತ ವಿವರಿಸಿರಿ. ಪ್ರಶ್ನೆ ಒಂದು, ಮಹಾರಾಜರೇ ಗಂಧರ್ವಸೇನರು ತೀರಿಕೊಂಡ್ರಂತೆ. ಈ ವಾಕ್ಯ ಮಹಾರಾಜರೇ ಗಂಧರ್ವಸೇನರು ತೀರಿಕೊಂಡ್ರಂತೆ ಅಂದರೆ ಆಯ್ಕೆ ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಎಸ್, ಯಾವ ಪಾಠದಿಂದ? ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು ಈ ಮಾತನ್ನು? ಮಂತ್ರಿ. ಯಾರಿಗೆ ಹೇಳಿದ? ಮಹಾರಾಜರಿಗೆ ಹೇಳಿದ. ಯಾವಾಗ ಹೇಳಿದ ಅಂತಂದ್ರೆ ಒಡ್ಡೋಲಗದ ಸಂದರ್ಭದಲ್ಲಿ ನಡೆದಿರುವಂಥ ಸಂದರ್ಭದಲ್ಲಿ ಮಹಾರಾಜರಿಗೆ ಈ ವಿಷಯವನ್ನು ಹೇಳಿದ. ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ವಾಕ್ಯ ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದ್ರಂತಂದ್ರೆ ಪಡೆಯ ಮುಖ್ಯಸ್ಥ ಮಂತ್ರಿಗೆ ಹೇಳಿದ. ಯಾರಿಗೆ ಹೇಳಿದ? ಮಂತ್ರಿಗೆ ಹೇಳಿದ. ಯಾವಾಗ ಹೇಳಿದ ಅಂತಂದ್ರೆ ಮಂತ್ರಿ ಗಂಧರ್ವಸೇನನ ಬಗ್ಗೆ ಪಡೆಯ ಮುಖ್ಯಸ್ಥನಲ್ಲಿ ವಿಚಾರಿಸಿದಾಗ ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು ಅಂಥೇಳಿ ಹೇಳ್ತಾನೆ.
ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ ವಾಕ್ಯ, ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ ಈ ವಾಕ್ಯವನ್ನು ಗಂಧರ್ವ ಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದ್ರು ಈ ಮಾತನ್ನಂದ್ರೆ ಮಡಿವಾಳತಿ ಹೇಳಿದ್ಲು. ಯಾರಿಗೆ ಹೇಳಿದ್ಲು ಅಂದ್ರೆ ಮಂತ್ರಿಗೆ ಹೇಳಿದ್ಲು. ಯಾವಾಗ ಹೇಳಿದ್ಲು ಅಂದ್ರೆ ಮಂತ್ರಿ ಗಂಧರ್ವಸೇನನ ಬಗ್ಗೆ ಮಡಿವಾಳತಿಯನ್ನು ವಿಚಾರಿಸಿದಾಗ ಈ ಮಾತನ್ನು ಹೇಳಿದಳು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ರಾಣಿಯರು ಯಾರು ಹೇಳಿದರು? ರಾಣಿಯರು ಹೇಳಿದರು. ಯಾರಿಗೆ ಹೇಳಿದರು? ಮಂತ್ರಿಗೆ ಹೇಳಿದರು. ಗಂಧರ್ವಸೇನ ಯಾರು ಎಂದು ನಿಜಾಂಶ ತಿಳಿದಾಗ ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎಂಬ ಮಾತನ್ನು ರಾಣಿಯರು ಮಂತ್ರಿಗೆ ಹೇಳಿದರು. ಇವು ಕೆಳಗಿನವುಗಳನ್ನು ನುಡಿಗಟ್ಟು, ಗಾದೆ, ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ. ಒಂದು ಮೂಗು ತೂರಿಸು, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು, ಕಾಲಿಗೆ ಬುದ್ಧಿ ಹೇಳು, ದಾಸ ಬುರುಡೆ ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ, ಬೆನ್ನಿಗೆ ಚೂರಿ ಹಾಕು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಂಗ, ತಲೆ ಹಾಕು, ಮುಚ್ಚಿಟ್ಟದ್ದು ಮಣ್ಣಿನ ಪಾಲು, ಕರುಳು ಹಿಂಡು, ಮಂಕು ಬೂದಿ, ಚಿಕ್ಕ ತೂ ತೋಟ ಚೂರು ಕಸ ಬಿದ್ದರೆ ಹಾಳು, ಚಿಕ್ಕ ತೋಟ ಚೂರು ಕಸ ಬಿದ್ದರೆ ಹಾಳು. ಇವುಗಳಲ್ಲಿ ನುಡಿಗಟ್ಟು ಯಾವಂತಂದ್ರೆ ಮೂಗು ತೂರಿಸು, ಕಾಲಿಗೆ ಬುದ್ಧಿ ಹೇಳು, ಬೆನ್ನಿಗೆ ಚೂರಿ ಹಾಕು, ಕರುಳು ಹಿಂಡು, ಮಂಕು ಬೂದಿ ಇವೆಲ್ಲ ನುಡಿಗಟ್ಟುಗಳಾದ್ರೆ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು, ಮುಚ್ಚಿಟ್ಟದ್ದು ಮಣ್ಣಿನ ಪಾಲು, ಚಿಕ್ಕ ತೋಟ ಚೂರು ಕಸ ಬಿದ್ದರೆ ಹಾಳು. ಒಗಟು ನೋಡ್ರಿ, ದಾಸ ಬುರುಡೆ ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ಇನ್ನೊಂದು ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಂಗ. ಇವು ಒಗಟುಗಳು. Like, share and subscribe. Thank you for watching this video.